ಕಾಮಗಾರಿ ಗುಣಮಟ್ಟ ಪರಿಶೀಲನೆ ಮತ್ತು ತಡ ಆಗ್ತಿರೋದು ಯಾವ ಕಾರಣದಿಂದ ತಡ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ವೀಕ್ಷಣೆ ಮಾಡಿ ಅತಿ ತುರ್ತಾಗಿ ಬಾಕಿ ಇರ್ತಕ್ಕಂಥ ಕೆಲಸ ಪೂರ್ಣ ಆಗ್ಬೇಕಂತೇಳಿ ಗುತ್ತಿಗೆದಾರರಿಗೆ ನಾವು ಆದೇಶ ಮಾಡಿದ್ದೀವಿ. ಆದಷ್ಟು ಬೇಗ ಯಾವ್ಯಾವ ಮನೆಗಳು ತಡ ಆಗ್ತಾ ಇದೆ ಅವೆಲ್ಲ ಪೂರ್ಣ ಮಾಡಿಕೊಡ್ತೀವಿ, ಒಂದು ತಿಂಗಳಲ್ಲಿ ಪೂರ್ಣ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಈ ಸಂದರ್ಭದಲ್ಲಿ ಗುತ್ತಿಗೆದಾರರು ನಮ್ಗೆ ತಿಳಿಸಿದ್ದಾರೆ. ಎಲ್ಲ ಫಲಾನುಭವಿಗಳಿಗೆ ನಾವು ಒಂದು ತಿಂಗಳ ಒಳಗಡೆ ಇನ್ನೂರ ಎಂಬತ್ತು ಮನೆಗಳು ಪೂರ್ಣ ಮಾಡಿ ಅವರಿಗೆ ಹಸ್ತಾಂತರ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಎಷ್ಟೆಷ್ಟು ಎಷ್ಟು ವಾರ್ಡ್?
ಟೋಟಲ್ಲು ನಮ್ಮಲ್ಲಿ ಹದಿನಾಲ್ಕು ಕೊಳಚೆ ಪ್ರದೇಶಗಳಿದೆ. ಹದಿನಾಲ್ಕು ಕೊಳಚೆ ಪ್ರದೇಶದಲ್ಲಿ ಎಲ್ಲೆಲ್ಲಿ ತಡ ಆಗ್ತಾ ಇದೆಯೋ ಅಂಥ ಪ್ರದೇಶಗಳಿಗೆ ನಾವು ಹೋಗಿ ಇವತ್ತು ಐದನೇ ವಾರ್ಡ್ ಆಗ್ಬೋದು, ಆರನೇ ವಾರ್ಡ್ ಆಗ್ಬೋದು, ಇಪ್ಪತ್ತೊಂದನೇ ವಾರ್ಡ್ ಆಗ್ಬೋದು, ಹದಿಮೂರನೇ ವಾರ್ಡ್ ಆಗ್ಬೋದು, ಎರಡನೇ ವಾರ್ಡ್ ಆಗ್ಬೋದು, ಹನ್ನೊಂದನೇ ವಾರ್ಡ್ ಆಗ್ಬೋದು, ಎಲ್ಲ ಪ್ರದೇಶಗಳಲ್ಲಿ ವೀಕ್ಷಣೆ ಮಾಡಿದ್ದೀವಿ. ನೀವು ನೋಡ್ತಾ ಇರ್ಬೋದು ಮನೆಗಳನ್ನ. ಕೆಲವು ತೊಡಕುಗಳಿಂದ ಕಾರಣಾಂತರದಿಂದ ಡಿಲೇ ಆಗಿತ್ತು. ಇನ್ನು ಮುಂದೆ ಬೇಗ ಪೂರ್ಣ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಗುತ್ತಿಗೆದಾರರಿಗೆ ನಾವು ಹೇಳಿದ್ದೀವಿ ಈ ಸಂದರ್ಭದಲ್ಲಿ.
ಅಧ್ಯಕ್ಷರಿಗೆ ಭಾಳಷ್ಟು ಸಮಸ್ಯೆಗಳ ಕುರಿತು ಅಹವಾಲುಗಳನ್ನು ನೀಡಿದರು. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಮ್ಮ ನಗರಸಭಾ ಅಧ್ಯಕ್ಷರು ಗಜೇಂದ್ರ ಸರ್ ಅವರು ಈ ದಿನ ಎಲ್ಲರ ಸಾರ್ವಜನಿಕರ ಅಹವಾಲುಗಳನ್ನು ಇಟ್ಕೊಂಡು ಸಂಬಂಧಪಟ್ಟ ಸ್ಲಮ್ ಬೋರ್ಡಿನ ಎ ಡಬಲ್ ಇ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆಸಿ, ಅದೇ ರೀತಿ ಗುತ್ತಿಗೆದಾರರಾಗ ಆಗಿರ್ತಕ್ಕಂಥ ಚಂದ್ರು ಅವ್ರನ್ನ ಕರೆಸಿ, ಅವರು ಹೇಳ್ತಾ ಇರ್ತಕ್ಕಂಥ ಸಮಸ್ಯೆಗಳು, ಸಾರ್ವಜನಿಕರು ಹೇಳ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಭಾಳ ಗಂಭೀರವಾಗಿ ಚರ್ಚೆ ನಡೆದು ಸ್ಥಳ ವೀಕ್ಷಣೆಗಂತೇಳಿ ಎಲ್ಲ ಕೊಳಚೆ ಪ್ರದೇಶಗಳ ವೀಕ್ಷಣೆ ಮಾಡಲಿಕ್ಕೆ ಅಧ್ಯಕ್ಷರು ಖುದ್ದು ಅಧಿಕಾರಿಗಳೊಂದಿಗೆ ಬರಬೇಕಾಗಿ ಬಂತು. ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಎಲ್ಲರಿಗೂ ಸೂರು ಅಂತೇಳಿ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಅಂಥ ಒಂದು ಕಾರ್ಯಕ್ರಮನ ಹಿಂದೆ ನಮ್ಮ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಸುಮಾರು ಏಳ್ನೂರು ಮನೆ ಏಳ್ನೂರ ಅರವತ್ತಕ್ಕಿಂತ ಹೆಚ್ಚು ಮನೆಗಳನ್ನು ಅನುಮೋದನೆ ಮಾಡ್ಕೊಂಡು ಬಂದಿದ್ದರು. ಅದರಲ್ಲಿ ಈಗಾಗಲೇ ಒಂದಷ್ಟು ಮನೆಗಳು ನಿರ್ಮಾಣ ಆಗಿದ್ದು, ಕೆಲವರು ಈಗಾಗಲೇ ಗೃಹಪ್ರವೇಶ ಕೂಡ ಆಗಿ ಮನೆಗಳಲ್ಲಿ ಇದ್ದಾರೆ. ಇನ್ನೂ ಕೆಲವು ಅಡೆತಡೆಗಳು, ಭಾಳಷ್ಟು ಸಮಸ್ಯೆಗಳು ಎದುರು ನೋಡ ಎದುರಾಗ್ತಾ ಇತ್ತು. ಹಾಗಾಗಿ ಆ ಸಮಸ್ಯೆಗಳ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಈ ದಿನ ಅತಿ ಹೆಚ್ಚು ವೇಗ ಬಳಸಲಿಕ್ಕೆ ಅಧ್ಯಕ್ಷರು ಪುಷ್ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಅವ್ರ ಸಮಸ್ಯೆಗಳನ್ನು, ಸಾರ್ವಜನಿಕರ ಸಮಸ್ಯೆಗಳನ್ನು ಎರಡೂ ಓಲೈಕೆ ಮಾಡೋ ಅಂಥದ್ದನ್ನು ಮಾಡಿ ಇವತ್ತು ಸ್ವಲ್ಪ ಗಂಭೀರವಾಗಿ ಸಾರ್ವಜನಿಕರ ಅಹವಾಲುಗಳ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಗುತ್ತಿಗೆದಾರರಿಗೆ ಯಾವ ರೀತಿ ಬೇಕೋ ಮನವೊಲಿಸಿ ಕೆಲಸನ ಅತಿ ಹೆಚ್ಚಾಗಿ ಬೇಗ ಬೇಗ ಮಾಡಬೇಕು ಅಂತೇಳಿ ಸೂಚನೆಗಳನ್ನು ನೀಡಿದ್ದಾರೆ. ಭಾಳ ಸಂತೋಷದ ವಿಚಾರ.
ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಸ್ಲಮ್ ಬೋರ್ಡ್ ವತಿಯಿಂದ. ಆ, ಇವಾಗ ಅರ್ಧಂಬರ್ಧ ಕೆಲಸ ಮಾಡಿ ನಿಲ್ಲಿಸಿದ್ದಾರೆ. ಇವಾಗ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಂದು ಆ, ಮತ್ತೆ ಗು- ಗುತ್ತಿಗೆದಾರರು ಚಂದ್ರವನ್ನು ಕರೆಸಿ ಅತಿ ಶೀಘ್ರದಲ್ಲೇ ಬೇಗನೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ, ನಾವು ಮಾತಾಡಿದ್ದೀವಿ. ಅದೇ ತರವಾಗಿ ಆ, ನಮ್ಮ ಇಲ್ಲಿ ಇಲ್ಲಿನ ನಿವಾಸಿಗಳು ತುಂಬಾ ಬಡ ಜನರು ಇರೋದು, ಎಲ್ಲ ಬಾಡಿಗೆ ಮನೇಲಿ ಹೋಗಿದ್ದಾರೆ. ಇವಾಗ ಅವ್ರಿಗೆ ಬೇಗನೆ ಮನೆ ಕಟ್ಕೊಟ್ರೆ ಅವರು ಬಾಡಿಗೆ ಮನೆ ಖಾಲಿ ಮಾಡ್ಕೊಂಡು ಸ್ವಂತ ಮನೆಗೆ ಬರ್ತಾರೆ. ದಯವಿಟ್ಟು ಅತಿ ಶೀಘ್ರದಲ್ಲೇ ಅವ್ರಿಗೆ ಮನೆಗಳು ಹಸ್ತಾಂತರ ಮಾಡಿಕೊಡ್ತೀವಿ ನಾವು. ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಮಿನಿಸ್ಟ್ರು, ಮಾಜಿ ಆ, ಮಂತ್ರಿಗಳಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು, ಅವ್ರನ್ನ ಕರೆಸಿ ಗೃಹ ಪ್ರವೇಶ ಮಾಡ್ತೀವಿ.